ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. Psycho thriller Usiru ಶೀರ್ಷಿಕೆ ಅನಾವರಣ. ಆರ್ಎಸ್ಪಿ ಪ್ರೊಡಕ್ಷನ್ ಮೂಲಕ ಲಕ್ಷ್ಮೀ ಹರೀಶ್ ರವರು ನಿರ್ಮಿಸುತ್ತಿರುವ ಉಸಿರು ಚಿತ್ರದ ಶೀರ್ಷಿಕೆ ಅನಾವರಣ ಹಾಗೂ ಪತ್ರಿಕಾಗೋಷ್ಠಿ ಇತ್ತೀಚೆಗೆ ನಡೆಯಿತು. ನಟ ತಿಲಕ್, ಪ್ರಿಯಾ ಹೆಗ್ಡೆ ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುತ್ತಿರುವ ಈ ಚಿತ್ರಕ್ಕೆ ಪ್ರಭಾಕರ್ ಆಕ್ಷನ್ ಕಟ್ ಹೇಳಿದ್ದಾರೆ. ಆರ್ಎಸ್ಪಿ ಗ್ರೂಪ್ ಆಫ್ ಕಂಪನೀಸ್ ನಡೆಸುತ್ತಿರುವ ಲಕ್ಷ್ಮೀ ಹರೀಶ್ ರವರ ನೂತನ ಪ್ರೊಡಕ್ಷನ್ ಹೌಸ್ ಆರಂಭಿಸಿ ಈ ಮೂಲಕ ಉಸಿರು ಚಿತ್ರವನ್ನ ನಿರ್ಮಿಸುತ್ತಿದ್ದಾರೆ. ಸದ್ಯದಲ್ಲೇ ಚಿತ್ರೀಕರಣ ಆರಂಭಿಸುತ್ತಿರುವ ಈ ಚಿತ್ರದ ಪೋಸ್ಟರ್ ಅನಾವರಣ ಹಾಗೂ ಪತ್ರಿಕಾಗೋಷ್ಠಿ ಕಾರ್ಯಕ್ರಮ ಇತ್ತೀಚೆಗೆ ನಡೆಯಿತು. ಒಬ್ಬ ಬೇಜವಾಬ್ದಾರಿ ಪೊಲೀಸ್ ಅಧಿಕಾರಿ ತನ್ನ ಹೆಂಡತಿಗೆ ಅನಾಮಿಕ ವ್ಯಕ್ತಿಯಿಂದ ಪ್ರಾಣಕ್ಕೆ ಆಪತ್ತು ಬಂದಾಗ ಆತ ಪತ್ನಿಯನ್ನ ಹೇಗೆ ರಕ್ಷಿಸಿಕೊಳ್ಳುತ್ತಾನೆ ಮತ್ತು ತನ್ನ ತಾಯಿಯನ್ನ ಕೊಂದವರ ಮೇಲೆ ಹೇಗೆ ಪ್ರತೀಕಾರ ತೀರಿಸಿಕೊಳ್ತಾನೆ ಎಂಬುದಕ್ಕೆ ಉಸಿರು ಚಿತ್ರದ ಮೂಲಕ ನಿರ್ದೇಶಕ ಪ್ರಭಾಕರ್ ಅವರು ಹೇಳ ಹೊರಟಿದ್ದಾರೆ. ಸುಮಾರು ಆರು ತಿಂಗಳವರೆಗೆ ವರ್ಕ್ಶಾಪ್ ನಡೆಸಿ ತಯಾರಾಗಿರುವ ಚಿತ್ರತಂಡ ಇದೇ ತಿಂಗಳು ಮಡಿಕೇರಿಯಲ್ಲಿ ಚಿತ್ರದ ಮುಹೂರ್ತ ನಡೆಸಿ ಶೂಟಿಂಗ್ ಆರಂಭಿಸಲಿದೆ.
ಎಲ್ಲ ಎಕ್ಸ್ಪೀರಿಯನ್ಸ್ ಇರುವಂಥ ಕಲಾವಿದರು. ಎಲ್ಲರೂ ಮಾಡಿರೋ ರೀತಿನೇ ಕತೆ ಇರುತ್ತೆ ಅನ್ನೋದನ್ನು ಎಲ್ಲರೂ ಹೇಳೇ ಹೇಳ್ತಾರೆ, ಈ ರೀತಿ ಇದೆ, ವಿಶೇಷವಾಗಿದೆ ಅಂತ. ಖಂಡಿತವಾಗಲೂ ಈ ಚಿತ್ರ ಬಹಳ ವಿಶೇಷವಾಗಿ ಇರುತ್ತೆ ಕತೆ. ಸಾಮಾನ್ಯವಾಗಿ ನಾವು ಕಣ್ಣಿಂದ ನೋಡಿದ್ದು ಸುಳ್ಳಾಗ್ಬೋದು, ಇನ್ನೊಬ್ಬರಿಂದ ಕೇಳಿದ ವಿಷಯ ಕೂಡ ಸುಳ್ಳಾಗ್ಬೋದು.
ನನ್ನ ಹೆಸರು ಲಕ್ಷ್ಮೀ ಹರೀಶ್ ಅಂತ. ನಾನು R S P group of ಕಂಪ್ನೀಸ್ನ managing director. ನಂದು ಬೇರೆ ಬೇರೆ ಇಂಡಸ್ಟ್ರಿ. ಆ್ಯಕ್ಚುಲಿ ಇವರು ನಮ್ಮ ನಮ್ಮ ಬಿಸ್ನೆಸ್ ಫ್ರೆಂಡ್. ಆ್ಯಕ್ಚುಲಿ ಬಂದು ಅಪ್ರೋಚ್ ಮಾಡಿದಾಗ ಆಮೇಲೆ ಈ ಥರ ಆ ಒಂದು ಚಲನಚಿತ್ರ ಇದು ಒಂದು ಡ್ರೀಮ್ ಕಾನ್ಸೆಪ್ಟ್ ಇತ್ತು ಅಂತ ಒಂದು ಅಪ್ರೋಚ್ ಮಾಡಿದ್ರು. ಇಷ್ಟ ಆಯಿತು ತುಂಬ. ಅಂದರೆ ಪ್ರಭಾ ಅವರು ಹೇಳಿದ ಸ್ಟೋರಿನೇ ನನ್ಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ಗಣೇಶ್ ಸರ್ನ ಮೀಟ್ ಮಾಡಿದ್ಮೇಲಂತೂ ನಂದು ನೆಕ್ಸ್ಟ್ ಲೆವೆಲಲ್ಲಿ ಒಂದು ಕಾನ್ಫಿಡೆಂಟ್ ಬಂತು. ಆಮೇಲೆ ಹರೀಶ್ ಕೊಂಬೆ ಇವರೆಲ್ಲ, ಅಭಿ ಸರ್ ಎಲ್ಲ ನಮ್ಗೆ ಜಾಯ್ನ್ ಆದಾಗ ನಮ್ಮ ಆರ್ ಎಸ್ ಪಿ ಗ್ರೂಪ್ಗೆ ಒಂದು ಪಿಲ್ಲರ್ ಆ್ಯಡ್ ಆದಂಗೆ ಆಯಿತು. ಪಿಲ್ಲರ್ಸೇ ಅವರೆಲ್ಲ.
ಒಂದು ಅವಕಾಶ ಕೊಟ್ಟರು. ಆ್ಯಂಡ್ ಆಲ್ಸೋ ನಮ್ಮ ಹತ್ರ ಇರೋ ಒಂದು ಡ್ರೀಮ್ ಪ್ರಾಜೆಕ್ಟ್ ಏನಿದೆಯೋ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ರಿ. ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ಅವ್ರು ಬಂದು ನಿಮ್ಮ ಹತ್ರ ಟೀಮ್ಗೆ ಇವ್ರು ಸಪೋರ್ಟ್ ಮಾಡಿರೋದ್ರಿಂದ, ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲಿರೋ ಇರೋ ಹರೀಶ್ ಆಗಿರ್ಬೋದು, ಗಣೇಶ್ ಸರ್ ಆಗಿರ್ಬೋದು, ಅಂಡ್ ರೈಟರ್ ಅಭಿ ಆಗಿರ್ಬೋದು, ಅಂಡ್ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಇವರೆಲ್ಲ ನನ್ನ ಹಳೇ ಸ್ನೇಹಿತರು ಇವರೆಲ್ಲ. ಸೊ ಆಲ್ಮೋಸ್ಟ್ ಆಫ್ ಟ್ವೆಲ್ ಇಯರ್ಸಿಂದ ನಾನು ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದೆ. ತಿರ್ಗಾ ನನ್ನ ಟೀಮ್ನ ನಾನು ಸ್ಟ್ರಾಂಗ್ ಮಾಡ್ಕೊಳೋದಕ್ಕೋಸ್ಕರ ತಿರ್ಗಾ ನಾನು ಇವ್ರ ಜೊತೆನೆ ಎಲ್ಲರನ್ನೂ ಕರ್ಕೊಂಡು ನಾನು ಒಂದು ಟೀಮ್ನ ಸ್ಟ್ರಾಂಗ್ ಮಾಡ್ಕೊಂಡು.
ಈ ವರ್ಷ ಹೇಳಬೇಕಂದ್ರೆ ನಂದು twenty fifth year in the industry. ತುಂಬ ಖುಷಿಯಾಗತ್ತೆ, ಆ, ಸಂತೋಷವಾಗತ್ತೆ. ಹಾರ್ಟ್ ಬೀಟ್ಸ್ ಚಿತ್ರದಲ್ಲಿ ಶುರುವಾಗಿದ್ದು ಇವಾಗ ಅದೇ ಹಾರ್ಟ್ ಬೀಟ್ಸ್ನ ಉಸಿರಾಗಿ ಇವತ್ತು ಉಸಿರು ಆ, ಚಿತ್ರದ ತಂಡದ ಮೂಲಕ ನಿಮ್ಮ ಮುಂದೆ ನಾನು ಬಂದಿದ್ದೀನಿ. ತುಂಬ thanks ಲಕ್ಷ್ಮಿ ಹರೀಶ್ ಅವ್ರಿಗೆ ಮತ್ತೆ ಪ್ರಭಾ ಅವ್ರಿಗೆ. ಆ, ಪ್ರಭಾಕರ್ ನನ್ನ ಅಚ್ಚುಮೆಚ್ಚಿನ ಸ್ನೇಹಿತ, ಬಹಳಷ್ಟು ವರ್ಷಗಳಿಂದ ಜೊತೆಗೆ ಕೆಲಸ ಮಾಡಿದ್ದೀವಿ. ಆ, ಒಳ್ಳೆ ಕ್ಯಾಮ್ರಾಮನ್.
ಸೊ ನಾನು ಮೊದಲು ಅಭಿ ಕನಸಿನ ಕವನ ಅಂತ ನಾನು ಎಲ್ಲ ಗೊತ್ತಿದ್ದೆ, ಬಟ್ ಇವಾಗ ನಾನು ಅದನ್ನ ಚೇಂಜ್ ಮಾಡ್ಕೊಂಡಿದ್ದೀನಿ ಭೈರವರಾಮ ಅಂತ. ಇದೇ ಇದೇ ಮೊದಲನೇ ಮೂವಿ ಆಗಿ ಬರ್ತಾ ಇದೆ. ಸೊ ಫಸ್ಟ್ ನನಗೆ ಪ- ಗಣೇಶ್ ಸರ್ ಆಕ್ಚುಲಿ ನನಗೆ ಪ್ರಭಾ ಸರ್ನ ಪರಿಚಯ ಮಾಡ್ಕೊಟ್ಟಿದ್ದು. ಏ, ಈ ತರ ಒಂದು ಟೀಮ್ ಇದೆ, ಒಂದು ಕತೆ ಮಾಡ್ಕೊಂಡಿದ್ದಾರೆ, ಅವರಿಗೆ ನಿಮ್ಮ ಸಂಭಾಷಣೆ ಬೇಕು ಅಂತ ಅವ್ರು ನನಗೆ ಬಂದು ಪರಿಚಯ ಮಾಡಿಕೊಟ್ಟಾಗ ನಾವಿಬ್ಬರು ಕುತ್ಕೊಂಡು ಒಂದಷ್ಟು ದಿನ ಕೆಲಸ ಮಾಡಿದ್ವಿ, ನಾನು ಮತ್ತೆ ಪ್ರಭಾ ಸರ್.
ಅಂತ ಸಿನಿಮಾ ಮಾಡಿದ್ದೀನಿ. ಸೊ ಇದಾದ್ಮೇಲೆ ನಮ್ಮ ನಮ್ಮ ಡೈರೆಕ್ಟರ್ ಕಡೆಯಿಂದಾನೆ, ಅಭಿ ಸರ್ ಕಡೆಯಿಂದಾನೆ ಇನ್ನೊಂದು ಸಿನಿಮಾ ಚಾನ್ಸ್ ಸಿಕ್ತು, ಅದು ಪ್ರಭಾಕರ್ ಸರ್ ಇಂದ. ಸೊ ಸ್ಕ್ರಿಪ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದೆ, ನನ್ಗೆ ಈ ಥರದ ಒಂದು ಕತೆ ಬೇಕಾಗಿತ್ತು. ಸೊ ತುಂಬಾ ದಿವಸದಿಂದ ಕಾಯ್ತಾ ಇದ್ದೆ, ಅದು ಪ್ರಭಾಕರ್ ಸರ್ ಇಂದ ನನ್ಗೆ ಇವತ್ತು ಸಿಕ್ಕಿದೆ.
ಟೀಮ್ ಕಡೆಯಿಂದ. ಸೊ ಫಸ್ಟ್ ಆಫ್ ಆಲ್ ಎಲ್ರಿಗೂ thanks sir. ಇಲ್ಲ, ನಮ್ಮ ಟೀಮ್ ಎಲ್ರಿಗೂ thanks ಹೇಳ್ತಾ ಇದ್ದೀನಿ. ಮೇಡಮ್ ಅವರು ಫಸ್ಟ್ ಅಂದರೆ ಅವರು ಬೇರೆ ಎಲ್ಲ ಬಿಸ್ನೆಸ್ ಎಲ್ಲ ಬಿಟ್ಟು ಸಿನಿಮಾ ಇಂಡಸ್ಟ್ರಿಗೆ ಬರೋದು, ಫಸ್ಟ್ ಆಫ್ ಆಲ್ ಒಂದು ಲೇಡಿ ಬಂದು ಒಂದು ಪ್ರೊಡ್ಯೂಸರ್ ಆಗಿ ಬರೋದು ಅದು ಒಂದು ಸ್ಟ್ರೇಂಜ್ ವಿಷಯ, ಲೈಕ್ ಅಂದರೆ ನಮ್ಮ ಇಂಡಸ್ಟ್ರಿಯಲ್ಲಿ. ಸೊ ಅದರಲ್ಲಿ ಪ್ರಭಾಕರ್ ಅವರು ಬಂದು ನನಗೆ ತರ್ಟೀನ್ ಇಯರ್ಸ್ ಇಂದ, ಅವ್ರು ಟ್ವೆಲ್ ಅಂದರು, ಆ್ಯಕ್ಚುಲಿ ತರ್ಟೀನ್ ಇಯರ್ಸ್ ಇಂದ ಪರಿಚಯ. ಸೊ
ನಮ್ಮ ಧರ್ಮಪತ್ನಿನೇ ನಿರ್ಮಾಪಕಿ.
ಹಾಂ ಸರ್, ಮೇಡಮ್ ಅವರು ಲಕ್ಷ್ಮೀ ಹರೀಶ್ ಅಂತ ಪ್ರೊಡ್ಯೂಸರ್ ಆಗಿದ್ದಾರೆ.
ಹ್ಮ್ ಹ್ಮ್
ಆ್ಯಕ್ಚುಲಿ ಮೂವಿ ಚೆನ್ನಾಗಿ ಬರ್ತಾ ಇದೆ ಅನ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಆಲ್ಮೋಸ್ಟು ನಾಲ್ಕು ಸಾಂಗ್ ಇದೆ ಮತ್ತು ಫೈಟ್ಸ್ ಇದೆ. ಚೆನ್ನಾಗಿ ಸರ್, ನಾನು ಅವ್ರ ಜೊತೆ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ಚೆನ್ನಾಗಿದೆ. ಚೆನ್ನಾಗಿ ಮೂಡ್ ಬರಲಿ ಅಂತ ನನಗೂ ತುಂಬ ಆಸೆ ಇದೆ.
ಅಲ್ಲ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ನೀವೇ ಅಲ್ವಾ? ಪೂರ್ತಿ ನೀವೇ ಇರಬೇಕಲ್ಲ.
ಸರ್, ಇವರು ಒಂದು ಸಿ ಏನಾದ್ರು ಡಿಸ್ಕಷನ್ ಕರೀತಾರೆ, ಅವ್ರದ್ದು ನಾಲ್ಕು ಜನ ಸೇರ್ಬಿಟ್ರೆ ಆ ಟೈಮಿಂಗೇ ನೋಡಲ್ಲ ಅವರು. ಆರು ಗಂಟೆಗೆ ಕರ್ದಿ ಅಥವಾ ನಾಲ್ಕು ಗಂಟೆಗೆ ಹೋಗಿರ್ತೀವಿ, ಮಧ್ಯರಾತ್ರಿ ಹನ್ನೆರಡುವರೆ ಆದ್ರೂ ಕೂಡ ಎತ್ತು ಯಾರು ನೋಡೋದೇ ಇಲ್ಲ. ಆ ಥರ ಒಂದು ತುಂಬಾ ಫ್ಯಾಷನೇಟಾಗಿ ಮಾಡ್ತಾ ಇದ್ದಾರೆ ಟೀಮ್ ಮಾತ್ರ, ಎಕ್ಸ್ಟ್ರಾರ್ಡಿನರಿ ಮಾಡಿ ಕಂಟಿನ್ಯೂ ಹಂಗೆ ಲೈಫ್ ಟೈಮ್ ಮಾಡ್ತಾ ಇರೋಣ.
ಧನ್ಯವಾದಗಳು.
ಉಸಿರು ಈ ಪಿಕ್ಚರ್ ನಂದು ಡೆಬ್ಯೂ ಫಿಲ್ಮ್ ಆಗಿದೆ. ನನ್ನನ್ನು ಸೆಲೆಕ್ಟ್ ಮಾಡಿದ್ದಕ್ಕೆ ಪ್ರಭಾಕರ್ ಅವ್ರಿಗೆ ಮತ್ತು ಲಕ್ಷ್ಮಿ ಅವ್ರಿಗೆ ತುಂಬ ಧನ್ಯವಾದಗಳು. ಥಿಯೇಟರ್ ಮಾಡ್ತಾ ಇದ್ದೆ ಮುಂಚೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಪೂರ್ವ ನಾಗರಾಜ್. ನಾನು ಬೇಸಿಕಲಿ ಭರತನಾಟ್ಯಂ ಡಾನ್ಸರ್ ಮತ್ತು ಥಿಯೇಟರ್ ಆರ್ಟಿಸ್ಟ್. ಥಿಯೇಟರ್ ಈಗ ಒಂದು ಆರು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಟಿ, ನಿರ್ದೇಶಕಿ, ರಂಗಕರ್ಮಿ. ಅದು ನನ್ನ ಪರಿಚಯ ಆಯಿತು.
ಈ ಮೂವಿ ಆ್ಯಕ್ಚುಲಿ ನನಗೆ ಪ್ರಭಾಕರ್ ಸರ್ ಅವರು ಈಗ ಕೆಲವು ವರ್ಷಗಳಿಂದ ಪರಿಚಯ. ಆ, ನಾನು ಒಂದು ಟೆಂಪಲಲ್ಲಿ ಡಾನ್ಸ್ ಮಾಡ್ತಾ ಇದ್ದೆ ಅವತ್ತು, ಆ, ನೃತ್ಯ ಸೇವೆ ಇತ್ತು ನಂದು. ಆವಾಗ ಸರ್ ಪರಿಚಯ ಆಗಿತ್ತು. ಆ, ಈಗ ಅವರು ಮೂವಿ ಮಾಡಬೇಕಾದ್ರೆ ನನ್ನನ್ನು ನೆನ್ಪಿಟ್ಕೊಂಡು ಕರೆದು ಒಂದು ನರೇಷನ್ ಕೊಟ್ಟದ್ದು ಕೊಟ್ಟಿದ್ದಕ್ಕೆ ನನಗೆ ತುಂಬ ಖುಷಿ. Thank you so much sir.
ನಮಸ್ಕಾರ. ಫಸ್ಟ್ ಆಫ್ ಆಲ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಸೊ ಇದು ನನ್ನ ಈ ವರ್ಷದ first project. I am so excited and first of all thank you so much ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೂ, ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ನ ಸ್ವಲ್ಪ ಟೈಮ್ನ ನಮಗೋಸ್ಕರ ತೆಗೆದಿಟ್ಟು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.